ಇನ್ನು ಬೆಂಗಳೂರಿನ ವಯಾಲಿಕಾವಲ್ನಲ್ಲಿ ಆದಂತಹ ಘಟನೆ ಎಲ್ಲ ಕಡೆ ಶಾಕ್ಗೆ ಕಾರಣವಾಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮೇಜರ್ ಅಪ್ಡೇಟ್ ಸಿಗ್ತಾ ಇದೆ. ವೈಯಾಲಿಕಾವಲ್ ಮಹಾಲಕ್ಷ್ಮಿ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹಂತಕನ ಡೆತ್ ನೋಟ್ ನಲ್ಲಿ ಕೊಲೆ ರಹಸ್ಯ ಬಯಲಾಗಿದೆ. ನಿನ್ನೆ ಅಷ್ಟೇ ಆತ ನೇಣು ಬಿಗಿದುಕೊಂಡು ಒಡಿಶಾದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದ ಆರೋಪಿ ಮುಕ್ತಿರಂಜನ್ ರಾಯ್ ಬರೆದಿಟ್ಟಿದ್ದಂತ ಡೆತ್ ನೋಟ್ ಈಗ ಪತ್ತೆಯಾಗಿದೆ. ಆರೋಪಿ ಬಳಿ ಸಿಕ್ಕಿರುವಂತಹ ಡೈರಿಯಲ್ಲಿ ಸ್ಫೋಟಕ ರಹಸ್ಯ ಸಿಕ್ಕಿದೆ. ಸೆಪ್ಟೆಂಬರ್ 3ರಂದು ಪ್ರೇಯಸಿ ಮಹಾಲಕ್ಷ್ಮಿಯನ್ನ ನಾನು ಹತ್ಯೆಗೈದಿದ್ದೆ ಅಂತ ಆತ ಡೆತ್ ನೋಟ್ ನಲ್ಲಿ ತಿಳಿಸಿದ್ದಾನೆ. 3ನೇ ತಾರೀಕು ನಾನು ಹತ್ಯೆಗೈದಿದ್ದೆ. ಸೆಪ್ಟೆಂಬರ್ 3ರಂದು ಆಕೆಯ ಮನೆಗೆ ಹೋದಾಗ ನಾನು ಈ ಕೃತ್ಯ ಎಸಗಿದ್ದೀನಿ. ವೈಯಕ್ತಿಕ ವಿಚಾರಗಳಿಗೆ ಆಕೆಯ ಜೊತೆಗೆ ಜಗಳ ಆಯ್ತು ನನಗೆ, ನಮ್ಮಿಬ್ಬರ ನಡುವೆ ಜಗಳ ಆಯ್ತು. ಆಕೆ ಹಲ್ಲೆ ನಡೆಸಿದ್ಲು ಆಗ ನನ್ನ ಮೇಲೆ, ದೊಡ್ಡ ಜಗಳ ಆಯ್ತು ನಮ್ಮಿಬ್ಬರ ನಡುವೆ. ಸೊ ಆಗ ಕೋಪಗೊಂಡು ನಾನು ಆಕೆಯನ್ನ ಕೊಂದಿದ್ದೇನೆ. ಕೊಂದಿದ್ದಷ್ಟೇ ಅಲ್ಲ, ಕೊಲೆ ಬಳಿಕ 50 ಅಲ್ಲ 59 ಪೀಸ್ಗಳನ್ನ ಮಾಡಿದ್ದೀನಿ ಅಂತ. ದೇಹದ ತುಂಡುಗಳನ್ನ ಫ್ರಿಡ್ಜ್ನಲ್ಲಿ ಇರಿಸಿದ್ದೆ. ಆಕೆಯ ವರ್ತನೆಯಿಂದ ಬೇಸತ್ತು ಈ ಕೃತ್ಯ ಎಸಗಿದ್ದೇನೆ ಅಂತ ಆತ ಡೆತ್ ನೋಟ್ನಲ್ಲಿ ಬರೆದಿಟ್ಟಿದ್ದಾನೆ. ಶಿವಪ್ರಸಾದ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ. ಶಿವಪ್ರಸಾದ್, ಫೈನಲಿ ಯಾರು ಹತ್ಯೆ ಮಾಡಿರೋದು ಅನ್ನೋದು ಈಗ ಗೊತ್ತಾಗಿರುವಂತಹ ವಿಚಾರ, ಈ ಮುಕ್ತಿರಂಜನ್ ರಾಯ್. ಸೊ ಏನು, ಹೇಗೆ, ಜೊತೆಗೆ ಆ ಡೆತ್ ನೋಟ್ ನಲ್ಲಿ ಏನ್ ಪತ್ತೆ ಆಗಿತ್ತು ಅಂತ ಒಡಿಶಾ ಪೊಲೀಸರು ಬೆಂಗಳೂರಿನ ಪೊಲೀಸರಿಗೆ ಕೊಟ್ಟಿರುವಂತಹ ಮಾಹಿತಿ ಏನು ಇದಕ್ಕೆ ಸಂಬಂಧಪಟ್ಟ ಹಾಗೆ?
ಬೆಂಗಳೂರಿನ ವೈಯಾಲಿಕಾವಲ್ನ ಮಹಾಲಕ್ಷ್ಮಿಯ ಭೀಕರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಅಂಶಗಳು ಡೆತ್ ನೋಟ್ ನಲ್ಲಿ ಆತ ಉಲ್ಲೇಖ ಮಾಡಿದ್ದಾನೆ ಅಂತ ಹೇಳಿ TV9ಗೆ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಮುಕ್ತಿರಂಜನ್ ರಾಯ್ ಬರೆದಿಟ್ಟಂತ ಆ ಡೆತ್ ನೋಟ್ ನಲ್ಲಿರ್ತಕ್ಕಂಥ ಅಂಶಗಳ ಬಗ್ಗೆ ಈಗಾಗಲೇ ಬೆಂಗಳೂರು ಪೊಲೀಸರಿಗೂ ಕೂಡ ಮಾಹಿತಿಯನ್ನ ಅಲ್ಲಿನ ಒಡಿಶಾ ಪೊಲೀಸರು ನೀಡಿರ್ತಕ್ಕಂಥದ್ದು. ಆ ಡೆತ್ ನೋಟ್ ನಲ್ಲಿ ಆತ 59 ಪೀಸ್ಗಳನ್ನಾಗಿ ಮಹಾಲಕ್ಷ್ಮಿಯ ದೇಹವನ್ನು ತುಂಡರಿಸಿರೋದ್ರ ಬಗ್ಗೆ ಕೂಡ ಉಲ್ಲೇಖವನ್ನ ಮಾಡಿದ್ದಾರೆ. ಸೆಪ್ಟೆಂಬರ್ 3ರಂದು ಮಹಾಲಕ್ಷ್ಮಿಯನ್ನ ಹತ್ಯೆ ಮಾಡಿದಾಗೆ ಆತ ಈಗಾಗಲೇ ಡೆತ್ ನೋಟ್ ನಲ್ಲಿ ಉಲ್ಲೇಖವನ್ನ ಮಾಡಿರ್ತಕ್ಕಂಥ. ಸೆಪ್ಟೆಂಬರ್ 3ರಂದು ಆಕೆ ಮನೆಗೆ ಬಂದಂತಾಗ ವೇಳೆಯಲ್ಲಿ ಈ ಒಂದು ಕೃತ್ಯವನ್ನ ಎಸಗಿದ್ದಾಗಿ ವೈಯಕ್ತಿಕ ವಿಚಾರಗಳಿಗೆ ಆಕೆ ಜೊತೆ ಜಗಳ ಆಡ್ಕೊಂಡೆ ಅಂತ ಹೇಳಿ ಕೂಡ ಉಲ್ಲೇಖವನ್ನ ಮಾಡಿದಾನೆ. ಅಂದ್ರೆ ಡೆತ್ ನೋಟ್ ನಲ್ಲಿ ಹೇಳಿರೋ ಪ್ರಕಾರ ಆ ಹತ್ಯೆಗೂ ಮುನ್ನ ಸೆಪ್ಟೆಂಬರ್ 3ರಂದು ಆಕೆ ಮನೆಗೆ ಬರ್ತಾನೆ ಆತ. ಮುಕ್ತಿರಂಜನ್ ರಾಯ್ ಮನೆಗೆ ಬಂದಂತ ವೇಳೆಯಲ್ಲಿ ಆಕೆಯೊಂದಿಗೆ ವೈಯಕ್ತಿಕ ವಿಚಾರಗಳಿಗೆ ಜಗಳವನ್ನ ಮಾಡ್ತಾನೆ. ಆ ಬಳಿಕ ಆಕೆಯನ್ನ ಹತ್ಯೆಯನ್ನ ಮಾಡಿದಂತ ಬಳಿಕ 59 ತುಂಡುಗಳಾಗಿ ತುಂಡರಿಸಿದ್ದೇನೆ ಅಂತ ಹೇಳಿ ಬರ್ಕೊಂಡಿರ್ತಕ್ಕಂಥದ್ದು. ಆಕೆ ವರ್ತನೆಯಿಂದ ಬೇಸತ್ತು ಕೃತ್ಯವನ್ನ ಮಾಡಿದ್ದೀನಿ ಅಂತ ಹೇಳಿ ಡೆತ್ ನೋಟ್ ನಲ್ಲಿ ಬರೆದಿಟ್ಟಿರ್ತಕ್ಕಂಥದ್ದು. ಈಗಾಗಲೇ ಈ ಒಂದು ಡೆತ್ ನೋಟ್ ಸೇರಿದಂತೆ ಈ ಕೇಸ್ಗೆ ಸಂಬಂಧಪಟ್ಟಂತ ಕೆಲ ವಸ್ತುಗಳನ್ನು ಕೂಡ ಈಗಾಗಲೇ ಅಲ್ಲಿರ್ತಕ್ಕಂಥ ಒಡಿಶಾ ಪೊಲೀಸರು ಸೀಸ್ ಮಾಡಿದ್ದಾರೆ. ಈ ಒಡಿಶಾ ಪೊಲೀಸರು ಕೂಡ ಆ ಜೊತೆಗೆ ಕರ್ನಾಟಕ ಪೊಲೀಸರು, ಬೆಂಗಳೂರಿನ ಪೊಲೀಸರೊಂದಿಗೆ ಅವನ ಮನೆಯಲ್ಲೇ ಬೀಡುಬಿಟ್ಟಿರ್ತಕ್ಕಂಥದ್ದು. ಮತ್ತಷ್ಟು ವಸ್ತುಗಳನ್ನು ಈಗಾಗಲೇ ವಶಕ್ಕೆ ಪಡೆದು ಈಗಾಗಲೇ ಬೆಂಗಳೂರಿನ ಪೊಲೀಸರು ಕೂಡ ಬೆಂಗಳೂರಿಗೆ ಮರಳುವಂತ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಶಿವಪ್ರಸಾದ್.